ಕಿರು ಸ್ವಾಗತವನ್ನು ಕೋರ್ತಿದ್ದೀನಿ.
ನಮ್ಮೆಲ್ಲರ ಪಾತ್ರ ಇದೆ. ನಮ್ಮದೇ ಆದ ಒಂದು ಸಮ ಸಮಾಜದ ಪರಿಕಲ್ಪನೆ ನಾವು ಪ್ರೆಸೆಂಟ್ ಮಾಡಿ ಚಳವಳಿಗಳು ಒಗ್ಗಟ್ಟಾಗೋದು ಮತ್ತು ಒಂದು ರಾಜಕೀಯ ಪ್ರಜ್ಞೆ ಮೂಡಿಸೋದು ಮತ್ತು ಹೆಂಗೆ ನಾವು ತಂದೆ ಪೆರಿಯಾರಾಗಿರ್ಬೋದು, ಕಾಂಶಿರಾಮ್ಜಿಯವರಾಗಿರ್ಬೋದು, ಇವರೆಲ್ಲ ನಮ್ಮ ಮಾದರಿಗಳು.
ಎಲ್ಲ ನನ್ನ ಹೋರಾಟಗಾರರಿಗೆ ಮತ್ತು ಪೂಜ್ಯರಾದ ಪತ್ರಕರ್ತರಿಗೆ ಎಲ್ಲರಿಗೂ ನನ್ನ ಕಿರು ಸ್ವಾಗತವನ್ನು ಕೊಡ್ತಿದ್ದೀನಿ. ನಮ್ಮ ಪೂಜ್ಯರ ಮತ್ತು ಸ್ನೇಹಿತರಾದಂಥ ಚೇತನ್ ಅಯ್ಯೂಬ್ ಸರ್ ಅವರಿಗೆ ತುಂಬು ಹೃದಯ ಸ್ವಾಗತವನ್ನು ಕೊಡ್ತಿದ್ದೇನೆ. ಪೂಜ್ಯರು ಇಲ್ಲಿ ನಮ್ಮ ಪರಿಶಿಷ್ಟ ಸಮುದಾಯಗಳು, ಹಿಂದುಳಿದ ಸಮುದಾಯಗಳು ಮತ್ತು ಆದಿವಾಸಿ ಬುಡಕಟ್ಟುಗಳು ಮತ್ತು ಶೋಷಣೆಗೆ ಒಳಗಾದಂತಹ ಎಲ್ಲ ಸಮುದಾಯಗಳ ಕುರಿತು ಒಂದು ಅವರು ತನ್ನ ಅಭಿಪ್ರಾಯವನ್ನು ಮತ್ತು ಒಂದು ವಿಷಯವನ್ನು ಮಂಡಿಸ್ತಾರೆ. ಅದಕ್ಕೆ ನಾವು ಸ್ವಾಗತವನ್ನು ಬಯಸಿದ್ದೇವೆ. ಈಗ ಚೇತನ್ ಅವರು ಭಾಷಣವನ್ನು ಅವರ
ಪ್ರೆಸ್.
ಆಮೇಲೆ ಪ್ರೆಸ್ಸಿಗೆ ಮಾತಾಡ್ತಾರೆ. ಸರ್, ಹೇಳಿ ಸರ್ ಚೇತನ್.
ಇವತ್ತು ತರೀಕೆರೆಗೆ ಬಂದಿರೋದಕ್ಕೆ ಮೊದಲನೇದಾಗಿ ನನ್ನ ತಡ ಆಗಿದ್ದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ನಾವಿವಾಗ ಕರ್ನಾಟಕದಾದ್ಯಂತ 136 ಮತಕ್ಷೇತ್ರಗಳಲ್ಲಿ ನಮ್ಮ ಸಮಾನತೆಯ ಸಭೆಗಳನ್ನು ಮಾಡಿ ಇವತ್ತು ತರೀಕೆರೆಯಲ್ಲಿ 137ನೇ ಮತಕ್ಷೇತ್ರದಲ್ಲಿ ನಮ್ಮ ಸಮ ಸಮಾಜದ ಪರಿಕಲ್ಪನೆ ಅಡಿಯಲ್ಲಿ ನಾವೊಂದು ಸಭೆ ಏರ್ಪಾಡು ಮಾಡಿದ್ದೀವಿ. ಈ ಸಭೆಗಳಲ್ಲಿ ನಾವು ಯಾರನ್ನು ಕರಿತೀವಿ ಅಂದರೆ ಎಲ್ಲ ಚಳುವಳಿಗಾರರು, ಹೋರಾಟಗಾರರು, ಜನಪರ ಕಾಳಜಿ ಇರೋರು, ಪ್ರಗತಿಪರರು, ಯಾರ್ಯಾರು ನಮ್ಮ ಎಲ್ಲ ಸಂಘಟನೆಗಳು, ದಲಿತ ಬಹುಜನ, ರೈತ ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಪರಿಸರವಾದಿಗಳು, ಭ್ರಷ್ಟಾಚಾರ ವಿರುದ್ಧ, ಯುವಕರು, ವಿದ್ಯಾರ್ಥಿ ಸಂಘಟನೆಗಳು, ಯಾರ್ಯಾರು ಉತ್ತಮ ಸಮಾಜಕ್ಕೆ, ಒಂದು ಸಂವಿಧಾನ ಸಮಾಜಕ್ಕೆ ಶ್ರಮಿಸಿದಾರೋ ಅವರೆಲ್ಲರೂ ನಾವು ಜೊತೆಗೆ ಸೇರಿ ನಾವು ಚರ್ಚೆ ಮಾಡ್ತೀವಿ, ಸಂವಾದ ಮಾಡ್ತೀವಿ. ನಮ್ಮ ಉದ್ದೇಶ ಏನು ಅಂದರೆ ಒಂದು ಉತ್ತಮ ಸಮಾಜ, ಸಂವಿಧಾನ ಸಮಾಜ ಅಂದರೆ ಒಂದು ಸಮ ಸಮಾಜ, ಒಂದು ಸಮಾನ ಸಮ ಸಮಾಜ. ಸೊ ಆ ಸಮ ಸಮಾಜನ ನಿರ್ಮಾಣ ಮಾಡೋಕ್ಕೆ ನಮ್ಮೆಲ್ಲರ ಪಾತ್ರ ಇದೆ. ನಾವೆಲ್ಲರ ಜೊತೆಗೆ ಸೇರಿ ಮಾಡೋದು ಭಾಳ ಮುಖ್ಯ. ಅನೇಕರ ಹತ್ರ ಭಾಳ ಒಂದು ಅನುಭವದ ಮಾತುಗಳು, ಅವರ ಸಲಹೆ ಸೂಚನೆಗಳು, ಅವರ ಅಭಿಪ್ರಾಯಗಳು, ಅದರ ತಕ್ಕಂತೆ ಹೆಂಗೆ ನಾವು ಇದನ್ನು ತರೀಕೆರೆಗಾಗಿರ್ಬೋದು, ಚಿಕ್ಕಮಗಳೂರು ಜಿಲ್ಲೆಗಳಾಗಿರ್ಬೋದು, ಮತ್ತು ಅಖಂಡ ಕರ್ನಾಟಕಕ್ಕೆ ನಾವು ಹೆಂಗೆ ಈ ಸಮ ಸಮಾಜದ ಪರಿಕಲ್ಪನೆಯನ್ನು ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದ್ರ ಬಗ್ಗೆ ನಾವು ಸಭೆ ಮಾಡ್ತಾಯಿದ್ವಿ. ಇಲ್ಲಿ ತರೀಕೆರೆಯಲ್ಲಿ 137ನೇ ಮತಕ್ಷೇತ್ರದ ಸಭೆ. ಸೊ ಈ ಕೆಲಸಗಳನ್ನ ನೀವೆಲ್ಲರೂ ನಮ್ಮ ಎಲ್ಲ ಹೋರಾಟಗಾರರು, ಮಿತ್ರರು, ಚಳವಳಿಗಾರರು, ಹಿರಿಯರು, ವಿಚಾರವಂತರು, ಸಂಘಟಿತರು ಎಲ್ಲರೂ ಬಂದಿರೋದು ನಾನು ಕೃತಜ್ಞತೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಏನು ಉದ್ದೇಶ ಏನು ಸರ್? ನೀವು 137 ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡ್ತಾ ಇದ್ದೀರಿ.
ಹೌದು.
ಸಮ ಸಮಾಜ ನಿರ್ಮಾಣ ಮಾಡಬೇಕು ಇಡೀ ರಾಜ್ಯದಲ್ಲೇ ಅಂತನ್ನುವಂತಹ ಉದ್ದೇಶ ಇಟ್ಕೊಂಡಿದ್ದೀರಿ.
ಹೌದು.
ಏನು ಏನು ಕೊರತೆ ಕಾಣ್ತಾ ಇದೆ ಸರ್ ತಮಗೆ?
ನಮಗೆ ಶತ್ರು ಇರೋದು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ, ಈ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಸೊ ಈ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ ಅಂದಾಗ
ಅಸಮಾನತೆ ಅನ್ಯಾಯದ ವಿರುದ್ಧ ಹೋರಾಟ,
ಆ ಅಸಮಾನತೆ ಮತ್ತು ಅನ್ಯಾಯದ ವಿರುದ್ಧ ಒಂದು ನ್ಯಾಯಕ್ಕೋಸ್ಕರ, ಒಂದು ಸಮಾನತೆಗೋಸ್ಕರ ಒಂದು ಸಮ ಸಮಾಜ ಕಟ್ಟಲು ನಮ್ಮ ಪ್ರಯತ್ನ, ಈ ಹೋರಾಟ ಪ್ರಯತ್ನ.
ಹೋರಾಟ ಪ್ರಯತ್ನ.
ಆ ಹೋರಾಟನ ಹೇಗೆ ನಾವು ಮುಂದುವರಿತ ಭಾಗ ಅಂದರೆ ಎಲ್ಲ ಸಂಘಟನೆಗಳು ಒಟ್ಟಿಗೆ ಸೇರಿ ನಾವು ಹೆಂಗೆ ಒಂದು ಗಟ್ಟಿಯಾದ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಅರ್ಥ ಮಾಡಿಕೊಂಡು ನಾವು ಏನೇನು ಮಾಡ್ಬೋದು, ಮತ್ತು ಒಂದು ರಾಜಕೀಯ ಪ್ರಜ್ಞೆನೂ ಸಹ ನಮ್ಮ ಯುವಕರಲ್ಲಿ ನಮ್ಮ ಮೂಡಿಸ್ಬೋದು ಅನ್ನೋದರ ಬಗ್ಗೆನೂ ಸಹ ಒಂದು ಮುಖ್ಯವಾದ ಚರ್ಚೆ ಮಾಡ್ತಾ ಇದ್ದೀವಿ.
ಓಹೋ,
ಸೊ ನಾನು ಎಲ್ಲ ಕಡೆ ಹೋಗಿ ನಮ್ಮದೇ ಆದ ಒಂದು ಸಮ ಸಮಾಜದ ಪರಿಕಲ್ಪನೆ ನಾನು ಪ್ರೆಸೆಂಟ್ ಮಾಡಿ ಒಂದು 25 ನಿಮಿಷ, ಅದರ ನಂತರ ಪವರ್ ಪಾಯಿಂಟ್ನಲ್ಲಿ ಪ್ರೆಸೆಂಟ್ ಮಾಡಿದ ನಂತರ ನಾವು ಚರ್ಚೆ ಮಾಡಿ ಅದರ ತಕ್ಕಂತೆ ಅಭಿಪ್ರಾಯಗಳು, ಸಲಹೆಗಳು, ಅನಿಸಿಕೆಗಳು ಮತ್ತು ಯಾವುದಾದ್ರು ಪ್ರಶ್ನೆಗಳಿದ್ದರೆ ಅದನ್ನು ನಾವು ಚರ್ಚೆ ಮಾಡಿ ನಾವು ಪ್ರತಿ ಒಂದು ಮತಕ್ಷೇತ್ರದ ಏಳಿಗೆಗೋಸ್ಕರ ಕೆಲಸ ಮಾಡ್ತಾಯಿದ್ವಿ.
ಪ್ರತಿ ಕ್ಷೇತ್ರದ ಏಳಿಗೆಗಳು.
ಹೌದು, ಪ್ರತಿ ಕ್ಷೇತ್ರ ಇಡೀ ಅಖಂಡ ಕರ್ನಾಟಕ.
ಸರ್, ಈಗ ಪ್ರತಿ ಕ್ಷೇತ್ರದಲ್ಲೂ ಕೂಡ ಅಂದ್ರೆ ಈಗ ಸಪೋರ್ಟ್ ಯಾವ ರೀತಿ ಇದೆ?
ನಮಗೆ ಇವಾಗಲೇ 137 ಮತಕ್ಷೇತ್ರದಲ್ಲಿ ಭಾಳ ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ, ಒಳ್ಳೆ ನಮಗೆ ಪ್ರತಿಕ್ರಿಯೆ ಸಿಗ್ತಾ ಇದೆ, ಒಳ್ಳೆ ರೀತಿ ಬೆಂಬಲ ಸಿಗ್ತಾ ಇದೆ ಎಲ್ಲ ಚಳುವಳಿಗಳು. ಯಾಕೆಂದರೆ ನಮಗೆಲ್ಲ ಚಳುವಳಿಗಳು ಮುಖ್ಯ ಆಗ್ತಾರೆ. ಇದು ಒಂದು ವರ್ಗದ ಹೋರಾಟ ಅಲ್ಲ, ಇದು ಒಂದು ಸಮುದಾಯಕ್ಕೋಸ್ಕರ ನ್ಯಾಯ ಅಲ್ಲ, ಇಡೀ ಎಲ್ಲ 6.5 ಕೋಟಿ ಜನರು ಸೇರಿ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಾವು ನಿಂತ್ಕೋಬೇಕಾಗಿದೆ. ಸೊ ನಮಗೆಲ್ಲರೂ ಬೇಕು, ಎಲ್ಲರೂ ಎಲ್ಲ ಇಶ್ಯೂಸ್ಗಳು, ಎಲ್ಲ ವಿಚಾರಗಳು, ಅನ್ಯಾಯಗಳನ್ನು ಖಂಡಿಸಬೇಕು. ಅದನ್ನು ಒಂದು ನ್ಯಾಯಯುತವಾದ ಸಂವಿಧಾನ ಪೀಠಿಕೆ ಎತ್ತಿ ಹಿಡಿಯೋ ಒಂದು ಸಮ ಸಮಾಜ ಕಟ್ಟೋದು ನಮ್ಮ ಉದ್ದೇಶ. ಸೊ ಇದು ನಮಗೆ ಎಲ್ಲ ಕಡೆ ಒಳ್ಳೆ ಬೆಂಬಲ ಸಿಗ್ತಾ ಇದೆ, ಎಲ್ಲ ಕಡೆ ಭಾಳ ಪ್ರೀತಿ ವಿಶ್ವಾಸ ಸಿಗ್ತಾ ಇದೆ, ಮತ್ತು ಪ್ರತಿಯೊಬ್ಬರಿಂದ ಒಳ್ಳೆ ಸಲಹೆಗಳು ಸಿಕ್ಕಿ ಅದು ಕೂಡ ನಮಗೆ ಇನ್ನೂ ಉತ್ತಮ ಕಟ್ಟಕ್ಕೆ ನಮಗೆ ಅವಕಾಶ ಮಾಡಿಕೊಡ್ತಾ ಇದೆ.
ಚೇತನ್,
ಸಲಹೆ ಅಂದ್ರೆ ಯಾವ ಯಾವ ರೀತಿ?
ನಾವು ಹೇಗೆ ಇದನ್ನು ನಾವು ಒಂದು ಇವಾಗ ನಾವು ಮಾಡ್ತಿರೋದು ಎಲ್ಲ ಚಳುವಳಿಗಳು ಒಗ್ಗಟ್ಟಾಗೋದು, ಮತ್ತು ಒಂದು ರಾಜಕೀಯ ಪ್ರಜ್ಞೆ ಮೂಡಿಸೋದು, ಮತ್ತು ಹೆಂಗೆ ನಾವೆಲ್ಲ ಜೊತೆಗೆ ಸೇರಿ ಕರ್ನಾಟಕಕ್ಕೆ ಗಟ್ಟಿಯಾಗಿ ಒಂದು ಪರಿವರ್ತನೆಯ ಶಕ್ತಿಯಾಗಿ ರೂಪಿಸ್ಬೋದು ಅಂದಾಗ ನಮ್ಮ ಜೊತೆ ಅನೇಕರು ಭಾಳ ಒಳ್ಳೊಳ್ಳೆ ಸಲಹೆಗಳು, ಅದನ್ನು ಹೆಂಗೆ ನಮಗೆ ಆ ಸಂಘಟನೆ ಮಾಡೋಕ್ಕೆ ಏನೇನು ಮಾಡ್ಬೋದು, ಅವ್ರವ್ರ ಕ್ಷೇತ್ರದಲ್ಲಿರೋ ಸಮಸ್ಯೆಗಳು ನಮಗೆ ಕೆಲವರು ಒಂದು ತಾಲೂಕು ಮಟ್ಟದ ಸಮಸ್ಯೆಗಳು ಇರ್ತವೆ, ಜಿಲ್ಲಾ ಮಟ್ಟದ ಸಮಸ್ಯೆಗಳು ಇರ್ತವೆ, ರಾಜ್ಯ ಮಟ್ಟದ ಸಮಸ್ಯೆಗಳು ಇರ್ತವೆ, ಅದ್ರ ಜೊತೆ ರಾಷ್ಟ್ರ ಮಟ್ಟದ ಸಮಸ್ಯೆಗಳು ಇರ್ತವೆ. ಸೊ ಆ ನಿಟ್ಟಿನಲ್ಲಿ ಇವೆಲ್ಲ ಕೂಡ ಅರ್ಥ ಮಾಡಿಕೊಂಡು ಪ್ರತಿಯೊಂದು ಭಾಗಗಳಲ್ಲೂ ಆ ಸಮಸ್ಯೆಗಳನ್ನ ಅರ್ಥೈಸ್ಕೊಂಡು ಅದಕ್ಕೆ ಯಾವ್ಯಾವ ಪರಿಹಾರಗಳು, ಯಾಕೆಂದರೆ ನಮ್ಮ ಭಾಳ ಮುಖ್ಯವಾದ ಬೇಕಾಗಿರೋದು ಪರಿಹಾರ ಮತ್ತು ಪರ್ಯಾಯ, ಪರಿಹಾರಗಳು, ಸೊಲ್ಯೂಷನ್ಸು, ಪರ್ಯಾಯ, ಆಲ್ಟರ್ನೇಟಿವ್ಸು ಇದೆಲ್ಲ ತಂದು ಜನರ ಮುಂದೆ ಇಟ್ಟರೆ ಜನರಿಗೆ ಈ ಥರದ ಒಂದು ಪರ್ಯಾಯ ಶಕ್ತಿಗಳು, ಪರ್ಯಾಯ ಆಲೋಚನೆಗಳು ಜನರ ಮುಂದೆ ಇಟ್ಟರೆ ಜನ ಖಂಡಿತ ಅದಕ್ಕೆ ಅವರಿಗೆ ವಿಶ್ವಾಸ ಬಂದರೆ ನಮ್ಮ ಜೊತೆ ನಿಂತ್ಕೊತಾರೆ. ಮತ್ತು ನಾವು ಕೂಡ ಒಂದು ಉತ್ತಮ ಪ್ರಜಾಪ್ರಭುತ್ವ ಕಟ್ಟಕ್ಕೆ ಇದು ಸಹಾಯ ಆಗುತ್ತೆ. ಉತ್ತಮ ಪ್ರಜಾಪ್ರಭುತ್ವ ಕಟ್ಟಿದ್ರೆ ಜನರ ಜೀವನನ ಉತ್ತಮಗೊಳಿಸ್ಬೋದು ಅನ್ನೋ ನಮ್ಮ ಉದ್ದೇಶ. ಸೊ ಆ ನಿಟ್ಟಿನಲ್ಲಿ ನಮ್ಗೆ ಒಳ್ಳೆ ಪ್ರತಿಕ್ರಿಯೆ ಪ್ರತಿಯೊಂದು ಮತಕ್ಷೇತ್ರನೂ ಬರ್ತಾ ಇದೆ. ಇವಾಗ ತಾನೇ ಚಿಕ್ಕಮಂಗ್ಳೂರಿಂದ ಮುಗಿಸ್ಕೊಂಡ್ಬಂದ್ವಿ. ಚಿಕ್ಕಮಂಗ್ಳೂರಿನಲ್ಲೂ ಎಲ್ಲ ಒಂದು ಅನೇಕ ಸಂಘಟನೆಗಳು, ಒಂದು ಹತ್ತಾರು ಸಂಘಟನೆಗಳು, ಮುಖಂಡರು, ಹಿರಿಯರು, ವಿಚಾರವಂತರು, ಎಲ್ಲ ಚಳುವಳಿಗರು ಎಲ್ಲರೂ ಸೇರಿಕೊಂಡಿದ್ರು. ಅದರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಚರ್ಚೆ ಆಗಿರೋದ್ರಿಂದ ಸ್ವಲ್ಪ ತಡ ಆಗಿದೆ. ಬಟ್ ಇವತ್ತು ತರೀಕೆರೆಯಲ್ಲೂ ಕೂಡ ನಮ್ಗೆ ಒಳ್ಳೆಯ ಒಂದು ಸಭೆ ಆಗತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದೀವಿ.
ಈಗ ತಾವು ರಾಜಕೀಯ ಪ್ರಜ್ಞೆ ಮೂಡಿಸ್ಬೇಕು ಅಂತ ಹೇಳಿದ್ರಿ ಚೇತನ್.
ಹೌದು.
ತಾವಿನ್ನೂ ಯುವಕರಿದ್ದೀರಿ.
ಹೌದು.
ರಾಜಕೀಯ ಪ್ರವೇಶಕ್ಕೆ ಏನಾದ್ರು ಎಲ್ಲರನ್ನೂ ಅಣಿಗೊಳಿಸುವಂತಹ ಸಂದರ್ಭ ಇದೆಯಾ?
ನಮಗೆ ನಮ್ಮ ಚಳುವಳಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ತಂದೆ ಪೆರಿಯಾರ್ ಆಗಿರ್ಬೋದು, ಕಾಂಶಿರಾಮ್ಜಿಯವರಾಗಿರ್ಬೋದು, ಇವರೆಲ್ಲ ನಮ್ಮ ಮಾದರಿಗಳು, ಒಂದು ಸಮ ಸಮಾಜದ ಮಾದರಿಗಳು. ಇವರೆಲ್ಲರೂ ಕೂಡ ಚಳುವಳಿಗಳನ್ನು ಒಂದು ಮುಂದುವರಿದ ಭಾಗ ಅಂದರೆ ಒಂದು ಪೊಲಿಟಿಕಲ್ ಪವರ್ ಅನ್ನೋದು ಕೂಡ ನಮಗೆ ಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ನಮಗೆ ಅರಿವು ಅಂತ ಮೂಡಿಸಿದ್ದಾರೆ. ಆ ವಿಚಾರಗಳಲ್ಲೂ ಚರ್ಚೆ ಆಗಬೇಕು. ಆ ವಿಚಾರಗಳು ಕರ್ನಾಟಕಕ್ಕೆ ಏನು ಒಂದು ಪರ್ಯಾಯ ರೀತಿಯಲ್ಲಿ ಯಾವ್ಯಾವುದು ಒಂದು ಸಾಧ್ಯತೆಗಳಿದೆ, ಯಾವ್ಯಾವ ರೀತಿ ನಾವು ಯಾವ ಸಿದ್ಧಾಂತದಲ್ಲಿ ಅಲ್ಲಿ ಬರಬೇಕು. ಯಾಕಂದರೆ ನಾವೇನಾದರೂ ಒಂದು ರೀತಿ ಒಂದು ರಾಜಕೀಯ ಪ್ರಜ್ಞೆ ಮೂಡಿಸ್ಬೇಕು ಅಂದರೆ ಇದು ಲೀಡರ್ ಆಧಾರಿತವಾಗಲ್ಲ, ಇದು ಸಿದ್ಧಾಂತ ಆಧಾರಿತವಾಗಿ. ಮತ್ತು ಆ ನಿಟ್ಟಿನಲ್ಲಿ ನಮಗೆ ಒಂದು ಭಾಳ ಗಟ್ಟಿಯಾದ ಒಂದು ಆ ಕೇಡರ್ ಜೊತೆ, ಭಾಳ ಗಟ್ಟಿಯಾದ ಸಿದ್ಧಾಂತದ ಅರಿವು ಜೊತೆ ನಾವು ಕಟ್ತಾ ಬರೋದು ನಮ್ಮ ಉದ್ದೇಶ. ಸೊ ಈ ಕೆಲಸಗಳನ್ನು ನಾವು ಚರ್ಚೆ ಮುಖಾಂತರ, ಸಂವಾದಗಳ ಮುಖಾಂತರ ನಾವು ಮಾಡ್ತಾ ಹೋಗ್ತಾ ಇದ್ದೀವಿ.
ಖಂಡಿತ ಒಳ್ಳೆಯದಾಗಲಿ ಚೇತನ್.
ಧನ್ಯವಾದಗಳು, ಧನ್ಯವಾದಗಳು.
ಮತ್ತೆ ಭೇಟಿ.
ಹೋರಾಟನೇ ಮಾತ್ರ ಸೀಮಿತ ಆಗಬಾರ್ದು. ಹೋರಾಟ ಮಾಡ್ಕೊಂಡ್ಬಂದ್ರೆ ರಾಜಕೀಯಕ್ಕೆ ಹೋಗಿರೋರು. ಖಾಲಿ.